Hi guys, good morning. Welcome back to my YouTube channel. ನಂದು ಆಲ್ಮೋಸ್ಟ್ ಎಲ್ಲ ಬ್ಲಾಗ್ಸಿಗೆ ಭಾಳ ಚಂದ ರೆಸ್ಪಾನ್ಸ್ ಹೊಂಟವ. So thank you so much. ಹಿಂಗೆ ಸಪೋರ್ಟ್ ಮಾಡ್ಕೋತೀರಿ. ಸೊ ಹಿಂಗೆ ಶೇರ್ ಭೀ ಮಾಡಿರಿ ಆ್ಯಂಡ್ ಪ್ಲೀಸ್ ಸಜೆಸ್ಟ್ ಮಾಡಿರಿ ಯಾವ ಥರ ಎಲ್ಲ ವೀಡಿಯೋಸ್ ಮಾಡಲಿ ಅಂತ ಹೇಳಿ. ಸೊ ಇವತ್ತು ವೀಕೆಂಡ್ ಅದ, ಸೊ ಆಫೀಸ್ ಇಲ್ಲ, ಹೊರಗೆ ಹೊಂಟೀವಿ. ನೋಡೋಣ ಇವತ್ತು ಡೇ ಹೆಂಗಿರ್ತದೆ ಅಂತ ಹೇಳಿ ವಿಡಿಯೋದಾಗ ತೋರಿಸ್ತೇನೆ ನಿಮಗೆಲ್ಲ. ಸೊ ನೋಡ್ಕೋತೀರಿ. ಹಾಯ್ ಗೈಸ್, ಆ್ಯಕ್ಚುಲಿ ಇವತ್ತು ಭಾಳ ಭಾಳ ಖುಷಿ ಆಗ್ತದೆ. ಯಾಕಂತಂದ್ರೆ ಇವತ್ತು ಸೂರ್ಯದೇವ ನಮ್ಗೆ ದರ್ಶನ ಕೊಟ್ಟನ. ಆಲ್ಮೋಸ್ಟ್ ಇವತ್ತು 17 ಡಿಗ್ರಿ ಅದ ಇಲ್ಲಿ. ಸೊ ಭಾಳ ಖುಷಿ ಆಯಿತು. ಈ ಥರ ಬಿಸಿಲು ನೋಡಿ ಎಷ್ಟು ದಿನ ಆಯ್ತು ಬಿಸಿಲು ಭೀ ನೋಡಿಲ್ಲ. ಆಯಿತು, ಭಾಳ ಚಂದ ಅನ್ಸ್ಲತ್ತದ. ಅದಕ್ಕೆ ಇದು ಲೈಟ್ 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 ಜಾಕೆಟ್ ಹಾಕೊಂಡು ಬಂದಿದ್ದೆ ಇವತ್ತು ಹೊರಗೆ. ಸೊ ವಿತೌಟ್ ಕ್ಯಾಪ್ ನೋಡ್ಲಿಕ್ಕೆ ಭೀ ಚಂದ ಅನ್ಸ್ಲತ್ತದ ಹೊರಗೆ. ಗೈಸ್ ನೋಡ್ರಿ, ಇಲ್ಲಿ ಹೊರಗೆ ಬಂದಾಗ ಒಮ್ಮೊಮ್ಮೆ ಇದೇ ಕಿರಿಕಿರಿ ಇರ್ತದೆ. ಎಲ್ಲಿ ಬೇಕಲ್ಲಿ ಫೋನ್ ಬಂತು ನೋಡ್ರಿ, ಹೊಡಿತೇನು ಒಟ್ಟು ಇದೇ ಮಾಡ್ಕೊತಿರ್ತಾಳೆ. ಈಗ ಅದು ಸಾಕ್ಸ್ ತಂದು ಕೊಟ್ಟಿನಿ, ಚಂದನ್ ಸಾಕ್ಸ್ ಅದ, ಹಾಕೋಬೇಕಿಲ್ಲ. ಅಲ್ಲಿ ಚುಚ್ಚುತ್ತು ಇಲ್ಲಿ ಚುಚ್ಚುತ್ತು ಅಂತ ಅನ್ಕೊಂತ ಕೂಡ್ತಾಳೆ. ಆಯ್ತು, ಆಯ್ತಾ ನಿಂದು ಹೋಗಮ್ಮ? ಆಯಿತು, ನಡ್ಲಿಕ್ಕೆ ಹೊಂಟದ? ಹಾಂ, ಹೋಗ್ಲಿಕ್ಕ ಎತ್ಕೊಂಡು ಹೋಗ್ಲಿ.
ನಿಂಬಲ್ಲ ಅಷ್ಟು ತಾಕತ್ತಿದ್ರು ಮತ್ತೆ.
ಹಾಂ, ಸ್ವಲ್ಪ ಓಡ್ ನೋಡಮ್, ಓಡ್ ಓಡ್ ನೋಡಮ್, ಓಡ್ ನೋಡಮ್, ಗೊತ್ತಾಗ್ತದೆ.
ಇದು ಚಂದಿಲ್ಲಪ್ಪ, ಸಾಕ್ಸ್ ಚಂದಿಲ್ಲ.
ಹಂಗ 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 ಓಡ್ ಗೈಸ್, ಹಂಗ ಓಡತ್ತಾಳ ನೋಡ್ರಿ, ಚೆಕ್ ಮಾಡಕ. ಓಡ್ ಓಡು ಓಡು ಓಡು. Nice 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 nice. Bus bus. Guys, ಇವತ್ತ ಚಳಿ ಇಲ್ಲ, ಬಟ್ ಇಂಥ ಬರೀ ಗಾಳಿ ಬಿಟ್ಟದ. ನೋಡ್ರಿ, ಗಾಳಿ ಬಿಟ್ಟದ ನೋಡ್ರಿ, ಮಸ್ತ್ ಗಾಳಿ ಇದೆ ಇವತ್ತು.
ಎಲ್ಲಿಗೆ ಹೋಗ್ಬೇಕು?
ಕೂದಲ ಮೇಲೆ ಹಾರದ ಹಾರಲ್ಲ, ಟಕ್ಲ ಆಗ್ಬಿಡ್ಲ.
ನಂಬರ್ ಹಾಕೊಂಡು ನೋಡಮ್ಮ. 20 ಸಲ ಎಲ್ಲ ಎಲ್ಲ ವಿಡಿಯೋ ಒಳಗೆ ಟಕ್ಲ ಟಕ್ಲ ಅಂದು ಕರೆ ಕರೆ ಟಕ್ಲ ಬಿಡ್ತೀನಿ.
ಆ ಟಕ್ಲರ ಆತೀನಿ ಇಲ್ಲಿ ಇಲ್ಲಿ ನೀರಿಗೆ ನೋಡಲ್ ಕೂದಲು ಹೆಂಗೆ ಬಾಕ್ಬಿಟ್ಟ, ಖರಾಬ್ ಖರಾಬ್ ವೈಟ್ ಬಿ ಅಲ್ಲತ್ತವ. ಈಗ ಅಜ್ಜಾಕ್ಬಿಟ್ಟಿನಿ. ಎಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ. ಗೈಸ್, ಎಲ್ಲರಿಗೆ ಹ್ಯಾಪಿ ಯುಗಾದಿ ಇನ್ ಅಡ್ವಾನ್ಸ್.
ಏನು ಮಾಡತ್ತಿದ್ವು ಗೈಸ್? ಇದು ನೀಸಾ ಲೋಕಲ್ ಅಂತ ಹೇಳಿ ಗೊತ್ತು ನೋಡ್ರಿ, ನೀಸಾ ಲೋಕಲ್ ಅಂತ ಹೇಳಿ. ಸೊ ಇಲ್ಲೇ ನಮಗೆ ಏನು ಸಿಗ್ತದೆ ಅಂತಂದ್ರೆ ಆಶೀರ್ವಾದ ಹಿಟ್ಟು ಸಿಗ್ತದೆ ಮತ್ತು ಸೋನಾ ಮಸೂರಿ ಅಂತ ಅಕ್ಕಿ ಸಿಗ್ತದೆ. ಸೋನಾ ಮಸೂರಿ ಅಂದ್ರೆ ನಮ್ಮ ಟೈಪ್ ನಮ್ಮ ಮನೆಗೆ ಮಾಡ್ತೇವೆ ನೋಡು, ಆ ಟೈಪ್ ಅಕ್ಕಿ ಸಿಗ್ತದೆ. ಇಲ್ಲ ಅಂತಂದ್ರೆ ಎಲ್ಲ ಕಡೆ ಬರೀ ಬಾಸುಮತಿ ರೈಸ್ ಅಂತವೇ ಸಿಗ್ತಾವೆ ನಮಗೆ ಬರೀ. ಗೈಸ್, ಆ್ಯಕ್ಚುಲಿ ಎವ್ರಿ ವೀಕೆಂಡ್ ನಾವು ಹೊರಗೆ ಹೋಗ್ತೀವಿ. ಲಾಸ್ಟ್ ವೀಕೆಂಡೇ ನಾವು ಸ್ಕಾಟ್ಲ್ಯಾಂಡಿಗೆ ಹೋಗಿದ್ದು. ಸೊ ಈ ವೀಕೆಂಡ್ ಎಲ್ಲೂ ಹೋಗ್ಬಾರ್ದು ಅಂತ ಹೇಳಿ, ಸುಮ್ಮ ರೆಸ್ಟ್ ಮಾಡ್ಬೇಕು ಮನ್ಯಾಗ ಅಂತ ಹೇಳಿ ಇಲ್ಲೇ ಮನೆಗೆ ಇದ್ದಿದ್ವಿ. ಸೊ ಮನೆ ಕುಂತಿ ಕುಂತಿ ಹೆಂಗೋ ನಮಗೆ ವೀಕೆಂಡ್ ಅಂದ್ರೆ ಬೋರೇ ಆಗ್ತದೆ ಮನ್ಯಾಗ. ಸೊ ಅದಕ್ಕೆ ಹೊರಗೆ ಬಂದೀವಿ ತಿರ್ಗ್ಲಿಕ್ಕೆ. ಈಗ ಹೊರಗೆ ಹೊಂಟೀವಿ ನೋಡ್ರಿ. ಇವತ್ತು ಚಂದ ಬಿಸಿಲು ಬಂದಿದ್ದ, ಭಾಳ ಖುಷಿ ಆಗ್ಲತ್ತದ ಅದ್ರ ಸಲಂದ. ನೋಡ್ರಿ, ಹೊರಗಿಂದೆಲ್ಲ ವ್ಯೂ ನೋಡ್ರಿ ಹೆಂಗಿದೆ. ಸೊ ನೋಡ್ರಿ, ಆಕಿ ಹೆಂಗೆ ಸ್ಟೈಲ್ ಹೊಡ್ಲಿತ್ತಾಳ ಇಲ್ಲಿ. ಯೂಟ್ಯೂಬ್ ವಿಡಿಯೋ ಮಾಡತ್ತೀನಿ ಅಂತ ಹೇಳಿ ಹಿಂದಿಂದ ಹಿಂದಿಂದ ಉಳ್ಳಿತಾಳಕಿ. ನೋಡ್ರಿ, ಎಷ್ಟು ಚಂದ ಬರ್ತಾಳೆ ಮುಂದಕ್ಕೆ.
ಫ್ಲವರ್.
ಫ್ಲವರ್ ತೊಲಕ್ ಹೋಗಿದ್ದೇನು? ನಾ ಅಂದ ಯೂಟ್ಯೂಬ್ ವಿಡಿಯೋ ಮಾಡತ್ತೀನಿ ಅಂತ ಹೇಳಿ ಹಿಂದಕ್ಕೆ ಹೋಗಿದ್ದೆ. ಅದೇ ಹೇಳ್ತೀನಿ, ಎಲ್ಲಿ ಹೋದುಳಿಕಿ ಹಿಂದ ಅಂತ. ಗೈಸ್, ಇಲ್ಲಿ ರೋಡ್ ಹೆಂಗೆಲ್ಲ ಕ್ರಾಸ್ ಮಾಡ್ಬೇಕಂತ ಹೇಳ್ತೀನಿ ನೋಡ್ರಿ. ಈ ಥರ ಇಲ್ಲಿ ಬಟನ್ಸ್ ಇರ್ತಾವೆ ಪೆಡೆಸ್ಟ್ರಿಯನ್ಸ್ಗೆ, ಅಂದ್ರೆ ನಡ್ಕೋತ ಹೋಗೋರಿಗೆ. ಸೊ ಇದು ಬಟನ್ ಈ ಥರ ಪ್ರೆಸ್ ಮಾಡಬೇಕು. ಇದು ರೆಡ್ ತೋರ್ಸ್ಲತ್ತದ ನೋಡ್ರಿ, ಸೈಕಲ್ ಮತ್ತು ನಡೆಯೋರಿಗೆ ನಿಂದಿರು ಅಂತ ತೋರ್ಸ್ಲತ್ತದ. ಸೊ ಗ್ರೀನ್ ಆಗತ್ತನ ನಿಂದಿರ್ಬೇಕು ನಾವು. ಗ್ರೀನ್ ಆದ್ಮೇಲೆ ದಾಟ್ಬೇಕು ರೋಡ್. ಸೊ ಗ್ರೀನ್ ಆಗ್ಲಕ್ಕೆ ವೆಯ್ಟ್ ಮಾಡತ್ತೀವಿ. ಗ್ರೀನ್ ಆಯಿತು. ಸೊ ಹಿಂಗೆ ಥರ ದಾಟ್ಬೇಕು ರೋಡ್. ಸೊ ಗ್ರೀನ್ ಆಗತ್ತನ ನಿಂದಿರ್ಬೇಕು ಯಾವಾಗಲೂ. ಗ್ರೀನ್ ಆದ್ಮೇಲೆ ದಾಟ್ಬೇಕು ಈ ಥರ ರೋಡ್. ಅವಾಗ ಯಾವುದು ಬರಲ್ಲ, ಎಲ್ಲ ಕಾರ್ಸ್ ಎಲ್ಲ ನಿಂತಿರ್ತಾವೆ. ಸೊ ಅದೇ ಥರ ಇಲ್ಲಿ ಭೀ ಮತ್ತೊಂದು ಸತಿ ಹತ್ಬೇಕಾಗ್ತದೆ ಗೈಸ್. ನಮ್ಮ ಕಡೆ ಎಲ್ಲ ಮುಂಜಾನೆ ಆಯ್ತು ಅಂತಂದ್ರೆ ನಾವು ಏನು ಮಾಡ್ತೀವಿ ಅಂದ್ರೆ ಇಡ್ಲಿ ಬಂಡಿ, ದೋಸೆ ಬಂಡಿ ಮತ್ತು ಉಪ್ಪಿಟ್ಟ ಮತ್ತು ಪಲಾವ ಅಂದ್ರೆ ತಿನ್ಲಕ್ಕಂತ ಹೋಗ್ತಿದ್ದೇವೆ. ಬಟ್ ಇವ್ರ ಕಡೆದವ್ರು ಏನು ಮಾಡ್ತಾರೆ, ಇಲ್ಲಿದವ್ರು ಏನು ಮಾಡ್ತಾರೆ ಮಂದಿ ಅಂದ್ರೆ ಮುಂಜಾನೆ ಎದ್ರಪ್ಲೆ ಸಾಕು, ಬರ್ತಾರ, ಬಾರ್ ಮುಂದೆ ಕೂಡ್ತಾ ಕುಡಿತಾರೆ. ಬರೀ ಮುಂಜಾನೆ ಎದ್ರಪ್ಲೆ ಅವ್ರಿಗೆ ತೀರ್ಥ ತಗೊಲಿಲ್ಲ ಅಂದ್ರೆ ನಡೆಯಲೇ ಅವ್ರಿಗೆ. ಸೊ ಮೊದಲು ತೀರ್ಥ ಒಳಗೆ ಹೋಗ್ಬೇಕು, ಆಮೇಲೆ ಕೆಲಸ ಮಾಡ್ತಾರೆ ಅವ್ರು.
ವೀಕೆಂಡ್ ವೈಬ್.
ಅವ್ರು ಮುಂಜಾನೆ ಮುಂಜಾನೆ ಸ್ಟಾರ್ಟೇ ಮಾಡ್ಯಾರ. ಗೈಸ್, ಈಗ ಸಿಟಿ ಸೆಂಟರ್ ಕಡೆ ಹೊಂಟೀನಿ. ತೋರಿಸ್ತೀನಿ ನಿಮಗೆ ವೀಕೆಂಡ್ ವೈಬ್ಸ್ ಎಲ್ಲ ಹೆಂಗಿರ್ತದೆ ಅಂತ ಹೇಳಿ. ಸೊ ಇಲ್ಲೆಲ್ಲ ದಾಟಕ್ಕೆ ಏನಿಲ್ಲ. Thank you. So ನೋಡ್ರಿ, ಈಗ ಒಳಗೆ ಹೊಂಟೀವಿ. ಲೋವರ್ ಪ್ರಿಸೆಂಟ್ ಅಂತ ಅದ ಇದು. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡ್ರ ಒಳಗೆ ನೋಡ್ರಿ ಹೆಂಗಿರ್ತದೆ ಮಂದಿ.
ಗೈಸ್, ವೀಕೆಂಡ್ ಬಂತಂದ್ರೆ ಸಾಕು, ಎಲ್ಲ ಮಂದಿ ತುಂಬಿರ್ತಾರೆ ಇಲ್ಲೆಲ್ಲ ಸಿಟಿ ಸೆಂಟರ್ ಒಳಗೆ. ಇದು ನೋಡ್ರಿ. ಗೈಸ್, ಇದು ನೋಡ್ರಿ, ನನಗೆ ನಮ್ಮದು Kalaburagi ಜಾತ್ರೆ ನೆನ್ಪು ಹೊಂಟದ. ಸೊ ಗೈಸ್, ವೀಕೆಂಡ್ ಬಂತಂತಂದ್ರೆ ಸಾಕು, ಇಲ್ಲಿ ಫುಲ್ ರಶ್ ಇರ್ತದೆ ಬರೀ. ಇನ್ನು ಈಗ ಮಾರ್ನಿಂಗ್ ಮಾರ್ನಿಂಗ್ ಆಗ್ಯದ, ಸೊ ಈಗೇನು ಸ್ಟಾರ್ಟ್ ಆಗಿರಲ್ಲ, ಸ್ವಲ್ಪ ಆಗಿರ್ತದೆ. ಬಟ್ ರಾತ್ರಿ ಅಂತೂ ಫುಲ್ ಪಾರ್ಟಿನೇ ಪಾರ್ಟಿ ಇರ್ತಾವೆ. ಸೊ ನೈಟ್ ಲೈಫ್ ನೋಡ್ಬೇಕು, ಇಲ್ಲಿ ಮಸ್ತ್ ಇರ್ತದೆ ಇಲ್ಲಿ, ಸ್ಪೆಷಲಿ ಈ ಜಾಗ ಒಳಗೆ. ಅದು ಭೀ ವೀಕೆಂಡ್ಸ್ ಅಷ್ಟೇ, ಮತ್ತೇನಿಲ್ಲ. ನೋಡ್ರಿ, ಇದು ಬಸ್ ಸ್ಟಾಪ್ ಅದ ಇಲ್ಲಿ. ಗೈಸ್ ನೋಡ್ರಿ, ಇದು ಗಾರ್ಡನ್ ಅದ. ಹಾಯ್ ಗೈಸ್, ಇಷ್ಟತನ ಇಲ್ಲಿ ಗಾರ್ಡನ್ ಒಳಗೆ ಒಂದೆರಡು ರೀಲ್ಸ್ ಮಾಡಿದ್ವಿ. ಸೊ ರೀಲ್ಸ್ ಹೋಗಿ ನಮ್ದು ಇನ್ಸ್ಟಾಗ್ರಾಮ್ನಾಗ ಅಪ್ಲೋಡ್ ಮಾಡಿದ್ದೇವೆ. ಸೊ ಪ್ಲೀಸ್ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಂ, ರೀಲ್ಸ್ನು ಶೇರ್ ಮಾಡಿರಿ, ನಡೀತದೆ. ಇಲ್ಲಿಂದ ನಾವೀಗ ಇಲ್ಲೇ ಸಮೀಪ ಗುರುದ್ವಾರ ಅದ, ಸೊ ಅಲ್ಲಿ ಹೊಂಟೀವಿ. ಸೊ ಅಲ್ಲಿಂದ ನೆಕ್ಸ್ಟ್ ನೋಡ್ಬೇಕು ಎಲ್ಲಿಗೆ ಹೋಗ್ಬೇಕಂತ ಹೇಳಿ. ಈಗ ಗುರುದ್ವಾರ ಹೋಗಿ ಅಲ್ಲಿಂದ ವಾಪಸ್ ನೋಡ್ಬೇಕು ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ತೋರಿಸ್ತೀವಿ, ನೋಡ್ಕೋತಾ ಇರಿ. ಗೈಸ್, ಇದೇ ನೋಡ್ರಿ ಗುರುದ್ವಾರ, ಇಲ್ಲಿದ್ದು ಕೋವೆಂಟ್ರಿ ಗುರುದ್ವಾರ. ಗೈಸ್, ಇದೇ ಎಂಟ್ರೆನ್ಸ್ ಅದ ನೋಡ್ರಿ ಗುರುದ್ವಾರದ. ಸೊ ಸೊ ಇದೇ ಗುರುದ್ವಾರ ಅದ. ಸೊ ಇಲ್ಲಿಂದ ಒಳಗೆ ಹೋಗಬೇಕು. ಗೈಸ್, ಗುರುದ್ವಾರಕ್ಕೆ ಬಂದ್ರೆ ಯಾವಾಗಲೂ ಈ ಥರ ಬಾಯ್ಸ್ ಈ ಥರ ಕಟ್ಕೋಬೇಕು, ಗರ್ಲ್ಸ್ ಈ ಥರ ವೇಲ್ ಹಾಕ್ಕೋಬೇಕು. ಇಲ್ಲಿದ್ದು ಇಲ್ಲಾಂದ್ರೆ ಒಳಗೆ ಬಿಡಲ್ಲ ಇಲ್ಲಿ. ಇದು ಕಂಪಲ್ಸರಿ ಅದ ಇದು. ಸೊ ರಿಚುವಲ್ ಅದ ಇದು, ಎಲ್ಲರೂ ಫಾಲೋ ಮಾಡಬೇಕು. ಸಿಗ್ತೀನಿ ಒಳಗೆ ಹೋಗಿ.
ਸੋ ਅਵਧੂਤੀ ਸਿਵਪੁਰ ਚੜੈ, ਬੋਲੇ ਗੋਰਖ ਸਤ ਸਰੂਪ।
ಹಾಯ್ ಗೈಸ್, ಜಸ್ಟ್ ಈಗ ಗುರುದ್ವಾರ ಹೊರಗೆ ಬಂದೀವಿ. ಸೊ ಇಲ್ಲೇ ಒಂದು ಸಣ್ಣದೊಂದು ಪಾರ್ಕ್ ಅದ ಇಲ್ಲಿ, ಸ್ವ್ಯಾನ್ ಪಾರ್ಕ್ ಅಂತೇಳಿ. ಸೊ ಅಲ್ಲಿಗೆ ಹೊಂಟೀವಿ. ಹೊರಗೆ ಭಾಳ ಮತ್ತು ಚಳಿ ಸ್ಟಾರ್ಟ್ ಆಗ್ಯಾವ. ಸೊ ಭಾಳ ಚಳಿ ಚಳಿ ಬೀಳತ್ತಾವ. ಈಗ ನೋಡ್ರಿ, ಕೈಯೆಲ್ಲ ಹಿಡ್ಕೊಂಡು ಕೂತಾಳೆ. ಸೊ ನಾ ಅಂತ ಕ್ಯಾಪ್ ಹಾಕೊಂಡ್ಬಿಟ್ಟೀನಿ. ಸೊ ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀವಿ. ಗೈಸ್, ಜಸ್ಟ್ ಎಂಟರ್ ಆಗಿವಿ ಈಗ ಸ್ವ್ಯಾನ್ ಪಾರ್ಕಿಗೆ. ಸೊ ಇಲ್ಲಿ ನೋಡ್ರಿ, full white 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 ಹೂವು ಬಂದವ.
ಅಲ್ಲಿ ಹೋಗಮೇನು ಅಲ್ಲಿ ಫುಲ್ ವೈಟ್ ವೈಟ್ ಮಸ್ತ್ ಕಾಣ್ತದ.
ಇಲ್ಲಿ ಮಸ್ತ್ ಕಾಣತ್ತಾವ ನೋಡಿಲ್ಲಿ.
ಕಾಣತ್ತವ, ಬಟ್ ಇಲ್ಲಿ ಬಿಸಿಲು ಬೀಳಲ್ಲ.
ಹಾಂ, ಬಿಸಿಲ್ರಿ ಬೀಳ್ತದಲ್ಲ, ಎಷ್ಟು ಚಂದ ಬಿಸಿಲದ. ನೋಡ್ರಿ ಇಲ್ಲಿ. ಆ್ಯಕ್ಚುಲಿ ಸ್ಪ್ರಿಂಗ್ ಸೀಸನ್ ಬಂತಂದ್ರೆ ಸಾಕು, ಈ ಥರ ಎಲ್ಲ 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 ಗಿಡಗಳಿಗೆ ಮಸ್ತ್ ಮಸ್ತ್ ಹೂವು ಬರ್ತಾವೆ ನೋಡ್ರಿ. ಇದು ಎಷ್ಟು ಮಸ್ತ್ ಹೂವು ಅವ.
ಒರಿಜಿನಲ್ ಅನ್ಸಲ್ಲ, ಡೂಪ್ಲಿಕೇಟ್ ಅಪ್ಪ.
ಹಾಂ, ಕಾಣಿಸ್ಲತ್ತಿರ್ಬೋದು ನಿಮ್ಗೆ. ನಾ ಇದ್ರದ್ದು ಕ್ಲಿಪ್ಸ್ ಭೀ ಹಾಕ್ತೀನಿ, ಫೋಟೋ ಕ್ಲಿಪ್ಸ, ವಿಡಿಯೋ ಕ್ಲಿಪ್ಸ್ ಹಾಕ್ತೀನಿ ನೋಡ್ರಿ ಆಮೇಲೆ. ಗೈಸ್, ಇಷ್ಟತನ ತಿರುಗಿ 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 ಕಾಲು ನುಸ್ಲತ್ತಾವ. ಸೊ ಇಲ್ಲಿ ಬಂದು ಕುಂತೀವಿ ಗಾರ್ಡನ್ ಒಳಗೆ. ಸೊ ಭಾಳ ಭಾಳ ಅಂದ್ರೆ ಭಾಳ ಕಾಲು ನೋವಲ್ಲತ್ತಾವ. ಭಾಳ ಅಂದ್ರೆ ಭಾಳ ನಡ್ದೀವಿ, ಆಲ್ಮೋಸ್ಟ್ ಒಂದು 5 ಕಿಲೋಮೀಟ್ರ್ ನಡ್ದೀವಿ ಅನ್ಸುತ್ತೆ ಇವತ್ತು. ಈಕಿ ಸ್ಟೇಟಸ್ ಹಾಕ್ಲತ್ತಾಳ ಇನ್ಸ್ಟಾಗ್ರಾಮ್ನಾಗ. ತೋರ್ಸಪ್ಪ ನಿನ್ನ ಸ್ಟೇಟಸ.
ಸ್ಟೋರಿ.
ಓಕೆ, ಸ್ಟೋರಿ ಹಾಕ್ಲತ್ತಿದ್ವಿ. ಗೈಸ್, ಆಯಿತು, ಇಷ್ಟೊತ್ತನ ಇಲ್ಲಿ ಪಾರ್ಕ್ನಾಗ ಆಟ ಆಡಿದಾಯ್ತು.
ಡೇ ಎಂಡ್ ಮಾಡತ್ತ.
ಸೊ ಇಲ್ಲಿಂದ ಮನೆ ಕಡೆ ಹೊಂಟೀವಿ. ಸೊ ಮನೆಗೆ ಹೋಗ್ಬಿಡ್ತೀವಿ. ಭಾಳ ನಡ್ದು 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 ಕಾಲ್ರಿ ನುಸ್ಲತ್ತಾವ ಭಾಳ.
ಚಳಿ ಜಾಸ್ತಿ ಆಗ್ಲತ್ತದ ಮತ್ತೀಗ.
ಗೈಸ್, ಭಾಳ ಅಂದ್ರೆ ಭಾಳ ಕಾಲು ನುಸ್ಲತ್ತಾವ. ಮನ್ಯಾಗ ಏನು ಮಾಡಿದ್ದೇವೆ ಅಂತಂದ್ರೆ ದೋಸೆ ಮಾಡ್ಬೇಕಂತ ಹೇಳಿ ಅಕ್ಕಿ ನೆನಾಕಿದ್ದೇವೆ. ಸೊ ಈಗ ಅದ್ರ ಸಲ್ಲೇಕಂತ ಹೇಳಿ ಹಳ್ಳಿಗೆ ಹೋಗ್ಬೇಕಾಗ್ತದೆ ಮತ್ತೊಂದು ಸಾರಿ. ಯಾಕಂತಂದ್ರೆ ಚಟ್ನಿ ಮಾಡ್ಲಕ್ಕ ನಮಗೆ ಟೆಂಗ್ ಬೇಕಾಗ್ಯದ. ಸೊ ಈಗ ಬ್ಯಾಡ ಒಲ್ ಅನ್ಸ್ರು ಭೀ, ಮನಸ್ಸು ಒಲ್ ಅನ್ಸ್ರು ಭೀ ಅಲ್ಲಿಗೆ ಹೋಗ್ಬೇಕಲ್ಲತ್ತದ. ಸೊ ಈಗ ಹೊಂಟೀವಿ ಅಲ್ಲಿಗೆ. ಅಲ್ಲಿಗೆ ಹೋಗೇ ಮನೆಗೆ ಹೋಗ್ತಿದ್ದೆವು ವಾಪಸ್. ಈಕಿಗೆ ನೋಡ್ರಿ, ಇಲ್ಲೇ ನಿದ್ದೆ ಹೊಂಟದ, ಹಾವು ಮಾಡತ್ತಾಳ. ಹೆಂಗಪ್ಪ, ನಡೀತೇನು ಇಲ್ಲ?
ಇದ್ರ ಮ್ಯಾಗಿಂದ ತಗೊಮ್ಮೆ.
ಮ್ಯಾಲಿಂದ ಹೋದ್ರೆ ಅಲ್ಲಿ ಪೂರಾ ಕೆಳಗಿಳಿಬೇಕಾಗ್ತದೆ ಮತ್ತೆ ಅಲ್ಲಿ ಸ್ಟೆಪ್ಸ್. ಸಿಗ್ತೀವಿ ಗಾಯ್ಸ್, ಬೈ ಗೈಸ್. ಆಲ್ಡಿ ಒಳಗೆ ಬಂದೀವಿ. ಈಗ ಟೆಂಗ್ ಹುಡುಕ್ಬೇಕು. ಎಲ್ಲದಪ್ಪ ಟೆಂಗ?
ಬಾಳಿಕೆ ಎರಡು ಅವ ಸಾಕಲ್ಲ?
ಟೆಂಗ್ ಟೆಂಗ್ ಎಲ್ಲದ ನೋಡು. ಅಯ್ಯೋ, ಒಂದೇ ಒಂದು ಉಳ್ದದು ತಡಿ. ಯಪ್ಪ, ಅದು ಭೀ ಹೋಗ್ಯದಲ್ಲ ಶೇ. ಗಾಯ್ಸ್ ನೋಡ್ರಿ, ಒಂದೇ ಒಂದು ಟ್ಯಾಂಗ್ ಉಳ್ದಿತ್ತು. ಬಟ್ ಅದೂ ಚಂದಿಲ್ಲ, ಟ್ಯಾಂಕ್ ಖರಾಬ್ ಅದ. ಸೊ ಏನು ಮಾಡ್ಬೇಕಪ್ಪ, ಕೇಳಬೇಕಾಗುತ್ತದ.
ಆಕಿ ಕೇಳಮೆ.
ನೋಡ್ತೇನೆ ಅಲ್ಲಿ ಎಲ್ಲರ ಹರನ್ ನೋಡ್ಬೇಕು ಗಾಯ್ಸ್, ಏನು ಕೇಳಬೇಕಾಗ್ತದೆ ಅಲ್ಲಿ ನೋಡಿಗೆ. ಇಲ್ಲ ಅಂತಂದ್ರೆ ಮತ್ತೆ ಸಿಟಿ ಸೆಂಟ್ರ್ ಕಡೆ ಹೋಗ್ಬೇಕಾಗ್ತದ. ಹಾಂ ಗೈಸ್, ನನಗೆ ಕರ್ಕೊಂಡು ಹೊಂಟೀನಿ, ಕೊಕೊನಟ್ ಕೇಳ್ತೀನಿ. Where is that? Oh, this one. We need this one. Guys, finally ಸಿಕ್ತು ನಮ್ಗೆ. ಈ ಅಣ್ಣ ಬಂದು ತಕ್ಕೊಟ್ಟನು. ಎಲ್ಲೋ ಇತ್ತು ಕೊಕೊನಟ. ಸಿಕ್ಕು coconut. Thank you so much
waste ಮಾಡಿದ್ದೆಲ್ಲ ನೀ.
guys. ಈಗ ಟೆಂಗರೆ ಸಿಕ್ಕ್ಯದ, ಟೆಂಗ್ ತಗೊಂಡ್ರೆ ಹೊಂಟಿದ್ದೀವಿ. ಬಟ್ ಒಂದು ಪ್ರಾಬ್ಲಮ್ ಅದ, ಏನಂತಂತಂದ್ರೆ
ಕಿಲ್ ಮಾಡ್ಕೊಂಡು ಒಯ್ಯಮೇನು ಡಳ್ಳಂತ.
ಈ ಟೆಂಗ ಮನ್ಯಾಗ ಒಡಪ್ಲೇನೇ ಇಲ್ಲ ಇಲ್ಲಿ. ಯಾಕಂದ್ರೆ ಮನ್ಯಾಗ ಹೊಡ್ಲಿಕ್ಕೆ ಎಲ್ಲಿ ಭೀ ಕಲ್ಲ ಜಾಗನೇ ಇಲ್ಲ ಅಲ್ಲಿ. ಗ್ಯಾಸಿನ ಕಟ್ಟಿ ಮೇಲೆ ಹೊಡಿಬೇಕಂತಂದ್ರೆ ಭೀ ಅದು ಕಟ್ಗಿದೇ ಇರ್ತದೆ ಪೂರಾ ಗ್ಯಾಸಿನ ಕಟ್ಟಿ ಭೀ. ಸೊ ಎಲ್ಲಿ ಹೊಡಿಬೇಕಂತಂದ್ರೆ ಪೂರಾ ರೋಡಿನ ಮ್ಯಾಲೆ ಬಂದು ರೋಡಿನ ಮೇಲೆ ಹೊಡ್ಕೊಂಡೆ ಒಯ್ಬೇಕಾಗ್ತದ ಮ್ಯಾಲೆ. ಸೊ ಈಗ ಆಕಿ ಹುಡುಕ್ಲತ್ತಾಳ ಇಲ್ಲಿ ಎಲ್ರ ಕಲ್ಲು ಸಿಗ್ತದೆ ನೋಡಮ್ಮ ಅಂತ ಹೇಳಿ. ಸೊ ಸಿಕ್ಕತ್ತಂದ್ರೆ ಹೇಳ್ತಿದ್ದೇವೆ.
ಅಲ್ಲಿ.
ಕಲ್ಲು ಬೇಕಾಗ್ಯದ ಈಗ ನೋಡ್ರಿ. ಟ್ಯಾಂಕ್ ತರೋದಲ್ದೆ ಕಲ್ಲು ಹುಡ್ಕಾಡೋದು ಪರಿಸ್ಥಿತಿ ಬಂದದ ನಮಗೀಗ. ಹುಡುಕೋ ಕಲ್ಲು ಹುಡುಕೋ.
ಇಲ್ಲ ಇಲ್ಲ ನೀ
ಇಲ್ಲಿ ಕಲ್ಲು ಭೀ ಸಿಗಲ್ಲ ನಮ್ಮ. ಈಗ ಟ್ಯಾಂಕ್ ಹೊಡ್ಯಾಮಿ ಏನು ಹಾಗೆ ಹೋಗಮ್ಮಿ? ಹಾಂ, ಇಲ್ಲ ಇಲ್ಲ ರಾತ್ರಿ
ನೋಡಿ, ನಿನ್ನ ಇಷ್ಟಪ್ಪ. ಬಾ, ಬಾಯಿ ಮಿಸ್ಟೇಕ್ ಆಗಿ ಬಿತ್ತಂತ ಹಿಂಗೆ ಬೀಳಿಸ್ಬಿಡಮಿ, ನಾನೇ ಮಾಡ್ದೋಗ್ತದ, ಎತ್ಕೊಂಡು ಹೋಗ್ಬಿಡ ಒಳಗ.
ಇಲ್ಲ ಏನು ಮಾಡಮ್ಮ?
ಏನ?
ಇಲ್ಲಾಂದ್ರೆ ರಾತ್ರಿ ಎಲ್ಲರೂ ಮುಕ್ಕೊಂಡಿರ್ತಾರೆ ನೋಡು, ಅವಾಗ ಬಂದು ಹೊಡ್ಕೊಂಡು ಹೋಗ್ಬಿಡಣ. ಏನು ಮಾಡೋಕ್ಕೀಗ? ಕೆಳಗೆ ಬಂದು ರೋಡಿನ ಮೇಲೆ ಬಂದು ಜಲ್ದಿ ಟಾಪ್ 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 ಅಂತ ಹೊಡೆದು ಕಿಶನ್ ಒಯ್ಯಮ್.
ಗಾಡಿ
ಗೆಸ್ ರಾತ್ರಿ ತೋರಿಸ್ತೀನಿ ನಿಮ್ಗೆ. ರಾತ್ರಿ ಬಂದು ಇಲ್ಲಿ ತೆಳಗೆ ಬಂದು ಟೆಂಗ್ ಹೊಡೆದು ಒಯ್ತೀನಿ ಮ್ಯಾಲೆ.
ಹೆಂಗು ಹೊಡೆಯುವ ಒಂದು ಕತೆ, ಒಂದು ಟೆಂಗನ್ನು ಛಿದ್ರ ಛಿದ್ರ ಮಾಡಿಬಿಟ್ಟ
ಒಂದು ಟಂಗ್ ಒಂದು ಟಂಗಿನ ಕತೆ ಆಗಲ್ಲಿದು.
UK ಅಲ್ಲಿ ಬಂದ ಮಾನವ.
ಇವ್ ನೋಡ್ರಿ, ಇವಕ್ಕೆ ಇಲ್ಲಿ ನೋಡ್ರಿ, ಯಾರು ಟಂಗ್ ಹೊಡೆದು ಬಿಕ್ಕಟ್ರಿ ಇಲ್ಲಿ ಬಿ.
ನಿನ್ನಂತವ್ರು ಯಾರು ಟೆಂಗ್ ಹೊಡೆದಿಲ್ಲ ಬಿಟ್ಟ ಇಡೀ.
ಯಾರೋ ಒಲ್ಲೆ ಹೊಡೆದು ನಾವು ಲಾಸ್ಟ್ ಟೈಮ್ ಹೊಡೆದಿದ್ದದ ಏನದು?
ಮೇ ಬಿ. ನೋಡ್ರಿ ಗೈಸ್, ಆಲ್ಮೋಸ್ಟ್ ಮನಿ ಬಂತು. ನಡಿ, ಮ್ಯಾಲ ಹೋಗಿ ಸಿಗ್ತೀವಿ. ಬಾಯ್ ಗೈಸ್.
ಬಾಯ್ ಬಾಯ್ ಬಾಯ್. ಅವ್ನು ಭೀ ಓಪನ್.
ಈಗಿನ ಕೈದಾಗ ಕೀಲಿ ಕೊಟ್ರೆ ಸಾಕು, ಒಂದು ತಾಸು ಮಾಡ್ತಾಳೆ ಕೀಲಿ ತೆಗ್ಲಿಕ್ಕೆ ಭೀ. ಕೀಲಿ ಬರ್ಲಾಗದ.
ಸಾಕು ಸಾಕು, ನಾ ತೆಗ್ದೀನಿ.
ಹಿಂಗೆ ಬರಬೇಕು, ಹಿಂಗೆ ಬರಬೇಕು. ಇದೇ ನಮ್ಮ ಮನೆ ಅದ. ಅದರಿಂದ ಒಳಗಿನ ತೋರ್ಸಲ್ಲ ನೋಡ್ರಿ. ಇಲ್ಲಿ ಭೀ ಸ್ಟಾರ್ಟ್ ಮಾಡೋಣ. ತೆಗಿತಾಳೆ, ಇಲ್ಲಿ ನೋಡ್ತೀನಿ. ತೆಗ್ದು ಮುರಿದೇ ಆಗ್ತ ಅನಿಸ್ತದ ನೀ ಕೀಲಿ.
ಇಷ್ಟೇ ನೋಡ್ರಿ, ಒಳಗೆ ನೋಡ್ಬೇಡ್ರಿ ಯಾರು, ತಿಪ್ಪಿ ಅದ ಮೇಲೆ.
ಓಕೆ, ಹಾಯ್ ಗೈಸ್, ಜಸ್ಟ್ ಮನೆಗೆ ಬಂದು ಕುಂತೀವಿ. ಸೊ ಇವತ್ತರ ಭಾಳ ಭಾಳ ಕಾಲು ನುಸ್ಲತ್ತವ. ಸೊ ಇಲ್ಲಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಏನಪ್ಪ.
ಬಾಯ್.